ನಾವು ಕರ್ನಾಟಕ ಕಾರ್ಯನಿರತ ಪತ್ರಿಕಾ ಸಂಘದಿಂದ ಗೋವಾದಲ್ಲಿ ಪತ್ರಿಕಾ ದಿನಾಚರಣೆ ಮಾಡ್ತಾ ಇದೀವಿ. ಅದು ತುಂಬಾ ಸಂತೋಷದ ವಿಚಾರ. ಯಾಕೆ ಅಂದ್ರೆ ಪತ್ರಿಕಾ ದಿನಾಚರಣೆ ಅನ್ನೋದು ಯಾವ ತರ ಬಂತು ಅನ್ನೋದನ್ನ ಸ್ವಲ್ಪ ನಿಧಾನ ಹೇಳ್ತೀನಿ. ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಇಡೀ ಏಷ್ಯಾದಲ್ಲಿ ಮೊದಲ ಬಾರಿಗೆ ಪತ್ರಿಕಾ ರಂಗ ಬಂದಿತ್ತು ನಮ್ಮ ಇಂಡಿಯಾದಲ್ಲಿ. ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಅದು ನಮ್ಮ ಇಂಡಿಯಾದಲ್ಲಿ, ಇಡೀ ಏಷ್ಯಾದಲ್ಲಿ ಫಸ್ಟ್ ಪತ್ರಿಕೆ ರಂಗ ಬಂದಿತ್ತು ನಮ್ಮ ಇಂಡಿಯಾದಲ್ಲಿ, ಅದು
ಬೆಂಗಾಲ್
ಕಲ್ಕತ್ತಾದಲ್ಲಿ, ಬೆಂಗಾಲ್ ಇದರಲ್ಲಿ ಫಸ್ಟ್ ಆರಂಭವಾಗಿತ್ತು. ಅದಾದ ನಂತರ ಪತ್ರಿಕಾ ರಂಗನ ನಾವು ಯಾವ ತರ ಇದ್ ಮಾಡುತ್ತೀವಿ ಅಂದ್ರೆ ಸಾವಿರದ ಎಂಟುನೂರ ನಲವತ್ತ ಮೂರರಲ್ಲಿ ಇವ್ರು ಹೇಳ್ದಂಗೆ ಮೊದಲು ಮಂಗಳೂರು ಸಮಾಚಾರ ಅನ್ನೋ ಪತ್ರಿಕೆ ಬಂತು. ಕೇವಲ ಆರು ತಿಂಗಳು ಮಾತ್ರ ಆ ಪತ್ರಿಕೆ ನಡೀತು. ತದನಂತರ ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ಕನ್ನಡ ಸಮಾಚಾರ ಅಂತ ಬಂತು. ಅದು ಕೇವಲ ಆರು ತಿಂಗಳು ನಡೀತು. ಈ ಪತ್ರಿಕಾ ರಂಗ ಹೆಂಗಿದೆ ಅಂದ್ರೆ ಪತ್ರಿಕೆ ಮುದ್ರಣ ಮಾಡೋದೇ ಭಾರಿ ಕಷ್ಟ. ಪತ್ರಿಕೆ ವರದಿಗಾರರಾಗ್ಬೋದು, ಆದ್ರೆ ಪತ್ರಿಕೆ ಮುದ್ರಣ ಮಾಡಿ ತರೋ ಸಂಪಾದಕರಿದಾರಲ್ಲ, ಅವರಿಗೆ ಅದರ ಕಷ್ಟ ಏನು ಅನ್ನೋದು ಗೊತ್ತು. ಇದು ಒಂದು ವಿಚಾರ, ಪತ್ರಿಕಾ ರಂಗದ ವಿಚಾರ. ಇದು ಬಿಟ್ರೆ ಎರಡನೇದು, ನಾವು ಪತ್ರಕರ್ತರು. ನಾನು ಈ ಸಂಘ ಕಟ್ಟೋ ಉದ್ದೇಶ ನಾವು ಪತ್ರಕರ್ತರು ಅನ್ನೋದನ್ನ ಸರ್ಕಾರದವರು ನಮ್ಮನ್ನ ಗುರುತಿಸ್ಬೇಕು. ಇಲ್ಲಿ ತನಕ ತುಂಬಾ ಜನ ಪತ್ರಕರ್ತರನ್ನ ಇನ್ನೂ ಸರ್ಕಾರ ಪತ್ರಕರ್ತರು ಅಂತ ಇನ್ನೂ ಹೇಳ್ತಾ ಇಲ್ಲ, ಗುರುತಿಸ್ತಿಲ್ಲ.
ಗುರ್ತಿಲ್ಲ ಗುರ್ತಿಲ್ಲ.
ಯಾಕೆ ಗುರುತಿಸ್ತಿಲ್ಲ ಅನ್ನೋದನ್ನ ನಾವು ಪ್ರಶ್ನೆಯಾಗಿ ತಗೊಂಡು ನಮ್ಮ ಸಂಘದಿಂದ ಅದನ್ನ ಗುರುತಿಸ್ಬೇಕು ಅನ್ನೋ ಒಂದು ಹೋರಾಟಕ್ಕೆ ನಾವು ಹೊರಟಿದ್ದೀವಿ. ಅದಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಮೊದಲನೇದು. ಎರಡನೇದು, ಇಡೀ ನಮ್ಮ ಇದರಲ್ಲಿ ಸಮಾಜದಲ್ಲಿ ಎಲ್ಲ ತರ ಇದರಲ್ಲೂ ಜನ ಇದ್ದಾರೆ. ನೀವು ನೋಡಿರ್ಬೋದು, ಸಿಕ್ಸ್ಟಿ ಪರ್ಸೆಂಟ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅದು ಅವ್ರದೇ ವೃತ್ತಿ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಪತ್ರಿಕಾ ರಂಗಕ್ಕೆ ಬರೋದು ಕೆಲವೇ ಕೆಲವು ಜನ. ಅವ್ರು ಯಾರು ಗೊತ್ತಾ? ನೇರವಾಗಿ ಮಾತಾಡೋರು, ನೇ ನೀನೇ ಕಳ್ಳ ಕಣೋ ಅಂತ ಹೇಳುವಂತ ತಾಕತ್ತಿರೋದು ಬರೀ ನಮ್ಮ ಪತ್ರಕರ್ತರಿಗೆ. ಅದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಈ ವಿಷಯನ ಬೇರೆ ಯಾರು ಹೇಳಕ್ಕಾಗಲ್ಲ. ನಾವು ಪತ್ರಕರ್ತರು ಯಾವತ್ತೂ ತಲೆ ಎತ್ತೆ ನಡೆಯೋದು, ತಲೆ ತಗ್ಗಿ ನಾವು ಯಾರು ನಡೆಯಲ್ಲ.
ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದರಿಂದ ನಾವು ಇವತ್ತು ಪತ್ರಿಕಾ ರಂಗನ ಕರ್ನಾಟಕದಿಂದ ಗೋವಾ ಬಂದಿದೀವಿ ಅಂದ್ರೆ ಅದನ್ನ ನಾವು ಪತ್ರಕರ್ತರು ಅರ್ಥ ಮಾಡ್ಕೋಬೇಕು. ಎಷ್ಟು ಎಲ್ಲೇ ಹೋದ್ರೂ ನಾವು ಜಯಿಸೇ ಜಯಿಸ್ತೀವಿ, ಎಲ್ಲೇ ಹೋದ್ರೆ ನಾವು ತಾಕತ್ತಲ್ಲಿ ನಿಂತ್ಕೊಳ್ತೀವಿ ಅನ್ನೋದನ್ನ ನೀವೆಲ್ಲರೂ ನಾನು ನಿಮ್ಮನ್ನೆಲ್ಲ ಕೇಳೋದಿಷ್ಟೇ, ಪತ್ರಿಕಾ ರಂಗದ ಬಗ್ಗೆ ನೀವು ಸ್ವಲ್ಪ ಕಾಳಜಿ ಜಾಸ್ತಿ ಕೊಡಿ. ಸರ್ಕಾರದ ಮಟ್ಟದಲ್ಲಿ ನಾವು ನಿಂತ್ಕೊಂಡು ನಮ್ಮ ಸಂಘದಿಂದ ನಿಮ್ಮನ್ನೆಲ್ಲರನ್ನೂ ಪತ್ರಕರ್ತರು ಅಂತ ಘೋಷಣೆ ಆಗ್ಬೇಕು, ಆ ಮಟ್ಟಕ್ಕೆ ಹೋಗೋಣ. ಬರೀ ಇಲ್ಲಿ ಬಂದು ಸುಮ್ಮನೆ ಮಾತಾಡ್ಕೊಂಡು ಹೋಗೋದ್ರೆ ಏನು ಪ್ರಯೋಜನ ಇಲ್ಲ. ದಯವಿಟ್ಟು ನಿಮ್ಮೆಲ್ಲರ ಒಂದು ಕಾಳಜಿ ಹೆಚ್ಚಾಗಿ ನನಗೆ ಬೇಕು. ನಿಮ್ಮ ಸಪೋರ್ಟ್ ಇದ್ರೆ ಮಾತ್ರ ನಾನು ಮುಂದಿನ ದಿನದಲ್ಲಿ ಸರ್ಕಾರ ಮಟ್ಟದಲ್ಲಿ ನಿಮ್ಮನ್ನೆಲ್ಲರೂ ಪತ್ರಕರ್ತರು ಅನ್ನೋದನ್ನ ತಾಕತ್ ನಾನು ಮಾಡ್ತೀನಿ. ಇಷ್ಟೇಳಿ ನನ್ನ ಎರಡು ಸಣ್ಣ ಮಾತನ್ನ ಮುಗಿಸ್ತೀನಿ.